ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವರು ತುಂಬ ಜನ ಕಮೆಂಟ್ ಮುಖಾಂತರ ಕೇಳ್ತಾ ಇದ್ದೀರಾ, ನಾವು ಅಪ್ಲಿಕೇಶನನ್ನು ಹಾಕಿ ಆರು ತಿಂಗಳಾಗಿದೆ, ವರ್ಷ ಆಗಿದೆ, ಎರಡು ವರ್ಷ ಆಗಿದೆ, ಆದರೂ ಸಹ ನಮ್ಮ ಅಪ್ಲಿಕೇಶನ್ ಇನ್ನೂ ಪೆಂಡಿಂಗ್ ಸ್ಟೇಜಲ್ಲಿದೆ. ಅದೇ ರೀತಿಯಾಗಿ ಇನ್ನೂ ಕೆಲವರು ಕೇಳ್ತಾ ಇದ್ದರೆ, ನಮ್ಮ ಅಪ್ಲಿಕೇಶನ್ ಅಪ್ರೂವಲ್ ಆಗಿದೆ, ನಾವು ಟ್ರೈನಿಂಗ್ ಸಹ ಹೋಗಿ ಬಂದಿದ್ದೀವಿ, ಆದರೆ ನಮಗೆ ಟೂಲ್ ಕಿಟ್ ಬಂದಿಲ್ಲ, ಯಾವಾಗ ನಮಗೆ ಟೂಲ್ ಕಿಟ್ ಬರುತ್ತೆ ಅಂತಲೂ ಸಹ ಕೇಳ್ತಾ ಇದ್ದೀರಾ. ಸೊ ಈ ಒಂದು ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಸಂಪೂರ್ಣವಾದ ಉತ್ತರವನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸರ್ಕಾರದಿಂದ ಬರುವಂತಹ ಹಲವಾರು ಯೋಜನೆಗಳ ಬಗ್ಗೆ, ಅದೇ ರೀತಿಯಾಗಿ ವಿಶ್ವಕರ್ಮ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಬರುತ್ತೆ ಸ್ನೇಹಿತರೆ. ಯಾರು ಪಿ ಎಂ ವಿಶ್ವಕರ್ಮ ಯೋಜನೆ ಸ್ಟಾರ್ಟಿಂಗಲ್ಲಿ ಬಿಟ್ಟಾಗ ಅಪ್ಲಿಕೇಶನನ್ನು ಹಾಕಿದ್ದೀರಾ ಅಂಥವ್ರದ್ದೆಲ್ಲ ಇನ್ನೂ ಸಹ review pending by panchayat, D M, D F O pending ಅಂತ ಬರ್ತಾ ಇದೆ. ಆದರೆ ರೀಸೆಂಟಾಗಿ ಒಂದು ಆರು ತಿಂಗಳು, ಮೂರು ತಿಂಗಳಿಂದ ಅಪ್ಲಿಕೇಶನ್ ಹಾಕಿದಂಥವ್ರದ್ದು ಟ್ರೈನಿಂಗ್ ಸಹ ಕಂಪ್ಲೀಟ್ ಆಗಿದೆ, ಟೂಲ್ ಕಿಟ್ ಸಹ ಬರ್ತಾ ಇದೆ. ಸೊ ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನು ಪಿ ಎಂ ವಿಶ್ವಕರ್ಮ ಯೋಜನೆ ಸ್ಟಾರ್ಟ್ ಆದಾಗ್ಲಿಂದನೂ ಸಹ ನಾನು ಅಪ್ಲಿಕೇಶನ್ ಹಾಕ್ತಾ ಬರ್ತಾ ಇದ್ದೀನಿ. ಆದರೆ ಸ್ಟಾರ್ಟಿಂಗ್ ಹಾಕಿರ್ತಕ್ಕಂಥವ್ರದ್ದು ಇನ್ನೂ ಸಹ ಪೆಂಡಿಂಗ್ ಇದೆ. ರೀಸೆಂಟಾಗಿ ಆರು ತಿಂಗಳು, ಮೂರು ತಿಂಗಳಿಂದ ಹಾಕಿರ್ತಕ್ಕಂಥವ್ರದ್ದು ಬೇಗ ಅಪ್ಲಿಕೇಶನ್ ಅಪ್ರೂವಲ್ ಸಹ ಆಗುತ್ತೆ, ಟ್ರೈನಿಂಗ್ ಅಮೌಂಟ್ ಸಹ ಬರುತ್ತೆ, ಬ್ಯಾಂಕಿಂದ ಲೋನ್ ಸಹ ಸಿಗ್ತಾ ಇದೆ, ಅದೇ ರೀತಿಯಾಗಿ ಟೂಲ್ ಕಿಟ್ ಸಹ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರ್ದೆಲ್ಲ ಇನ್ನೂ ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಅಂಥವರು ನಿಮ್ಮ ಕುಟುಂಬದಲ್ಲಿ ಬೇರೆ ಯಾರ್ದಾದ್ರೂ ಒಬ್ರದ್ದು ಅಪ್ಲಿಕೇಶನನ್ನು ಹಾಕ್ಸಿ ಸ್ನೇಹಿತರೆ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಸೇಮ್ ಮೊಬೈಲ್ ನಂಬರ್ ಆಧಾರ್ ಕಾರ್ಡ್ಗೆ ಇದ್ದರೆ ತಗೊಳ್ಳೋದಿಲ್ಲ. ಯಾಕಂದರೆ ನಿಮ್ಮದು ಅವ್ರದ್ದು ಒಂದೇ ಮೊಬೈಲ್ ನಂಬರ್ ಇದ್ದರೆ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಮ ಡೀಟೇಲ್ ಬಂದ್ಬಿಡುತ್ತೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲೇ ಅವರ ಆಧಾರ್ ಕಾರ್ಡ್ಗೆ ಬೇರೆ ಮೊಬೈಲ್ ನಂಬರ್ ಇದ್ದರೆ ಅವ್ರದ್ದು ಅಪ್ಲಿಕೇಶನನ್ನು ಹಾಕಿಸಿ, ಬೇಗ ಅಪ್ರೂವಲ್ ಆಗುತ್ತೆ, ಬೇಗ ಟೂಲ್ ಕಿಟ್ ಸಹ ಬರುತ್ತೆ, ಬೇಗ ಟ್ರೈನಿಂಗ್ ಅಮೌಂಟು, ಲೋನ್ ಸಹ ಸಿಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನಿಮ್ಗೆ ಇಲ್ಲೊಂದು ಡೌಟ್ ಬರ್ಬೋದು, ನಮ್ಮ ಅಪ್ಲಿಕೇಶನ್ ಹಾಗೆ ಪೆಂಡಿಂಗ್ ಇದ್ದೋಗುತ್ತಾ, ನಮ್ಮ ಅಪ್ಲಿಕೇಶನ್ ಯಾವಾಗ ಅಪ್ರೂವಲ್ ಆಗುತ್ತೆ, ನಮ್ಗೆ ಯಾವಾಗ ಟೂಲ್ ಕಿಟ್ ಬರುತ್ತೆ, ನಮ್ಮ ಅಪ್ಲಿಕೇಶನ್ ಯಾವಾಗ ಸಕ್ಸಸ್ಫುಲ್ ರಿಜಿಸ್ಟರ್ಡ್ ಆಗುತ್ತೆ ಅಂತ ಡೌಟ್ ಇರ್ಬೋದು. ಸೊ ಯಾರ್ದೆಲ್ಲ ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಅಂಥವರು ಎಡಿಟ್ ಆಪ್ಷನ್ಗೆ ಹೋಗ್ಬಿಟ್ಟು ರೀ ಎಡಿಟ್ ಮಾಡಿಬಿಟ್ಟು ರೀ ಸಬ್ಮಿಟ್ ಮಾಡಿ ಸ್ನೇಹಿತರೆ. ಆಗೇನಾಗುತ್ತೆ, ಅಪ್ಲಿಕೇಶನ್ ಫ್ರೆಶ್ ಆಗಿ ಮತ್ತೆ ಸರ್ಕಾರದ ಗಮನಕ್ಕೆ ಹೋಗುತ್ತೆ, ಆಗ ಅಪ್ರೂವಲ್ ಮಾಡುವ ಅವಕಾಶಗಳಿರುತ್ತೆ. ಸೊ ಇದು ಆಪ್ಷನ್ ಇಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಮ ಕುಟುಂಬದಲ್ಲಿ ಬೇರೊಬ್ಬರದು ಅಪ್ಲಿಕೇಶನನ್ನು ಹಾಕಿಸಿ ವಿಶ್ವಕರ್ಮ ಯೋಜನೆಗೆ, ಆಗ ಅವ್ರಿಗೆ ಬೇಗ ಟ್ರೈನಿಂಗ್ ಅಮೌಂಟು, ಟೂಲ್ ಕಿಟ್ಟು ಸಹ ಬರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಪೆಂಡಿಂಗ್ ಇದ್ದಂಥವ್ರು ರೀ ಎಡಿಟ್ ಮಾಡಿ ರೀ ಸಬ್ಮಿಟ್ ಮಾಡಿ ಸ್ನೇಹಿತರೆ. ಸೊ ಈ ಒಂದು ಯೋಜನೆ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೆಂಟುವರೆಗೂ ಇರುತ್ತೆ. ಹಾಗಾಗಿ ನೀವೇನು ಗಾಬರಿ ಬೀಳೋ ಅವಶ್ಯಕತೆ ಏನಿಲ್ಲ. ಸೊ ನಾವು ಅಪ್ಲಿಕೇಶನ್ ಹಾಕಿದ ತಕ್ಷಣ ಎರಡು ತಿಂಗಳು, ಮೂರು ತಿಂಗಳಿಗೆ ಅಥವಾ ಆರು ತಿಂಗಳಿಗೆ ಒಳಗಡೆ ನಮಗೆ ಟೂಲ್ ಕಿಟ್ ಬಂದುಬಿಡಬೇಕು, ಟ್ರೈನಿಂಗ್ ಅಮೌಂಟ್ ಬಂದುಬಿಡಬೇಕು ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಹಾಕಿರೋ ಅಂಥವ್ರದ್ದು ತುಂಬ ಜನರದ್ದು ಪೆಂಡಿಂಗ್ ಇದೆ. ರೀಸೆಂಟಾಗಿ ಹಾಕಿರ್ತಕ್ಕಂಥವ್ರದ್ದು ಬೇಗ ಬೇಗ ಪ್ರೊಸೀಡ್ ಆಗ್ತಾ ಇದೆ. ಯಾಕಂದರೆ ನಾನು ಪ್ರತಿದಿನ ಎರಡರಿಂದ ಮೂರು ಅಪ್ಲಿಕೇಶನ್ ಹಾಕ್ತಾನೇ ಇದ್ದೀನಿ.
ಜನ ಬಂದು ಹೇಳ್ತಾನೆ ಇದ್ದಾರೆ, ಸೊ ನಮಗೆ ಟ್ರೈನಿಂಗ್ ಅಮೌಂಟ್ ಬಂತು, ಟೂಲ್ ಕಿಟ್ ಬಂತು, ಅದು ಬಂತು, ಲೋನ್ ಬಂತು ಅಂತ ಹೇಳ್ಬಿಟ್ಟು. ಸೊ ಆದರೆ ಹಳೆಯವ್ರದ್ದು ಮಾತ್ರ ಪೆಂಡಿಂಗಲ್ಲೇ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ಬೇರೊಬ್ಬರದ್ದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ. ಸೊ ನಿಮಗೂ ಸಹ ಯಾರಿಗೆಲ್ಲ ಇನ್ನೂ ಬಂದಿಲ್ಲ ಅವ್ರಿಗೂ ಬರುತ್ತೆ, ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಸ್ನೇಹಿತರೆ. ಈ ಯೋಜನೆ ಎರಡು ಸಾವಿರದ ಇಪ್ಪತ್ತೆಂಟುವರೆಗೂ ಇರುತ್ತೆ. ಸೊ ನೀವೇನು ಗಾಬರಿ ತಗೊಳಕ್ಕೆ ಹೋಗ್ಬೇಡಿ, ನಮಗೆ ಬಂದಿಲ್ಲ, ನಮ್ಮದು ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು. ನಿಮಗೂ ಸಹ ಬರುತ್ತೆ. ಒಂದ್ಸರಿ ರೀ ಎಡಿಟ್ ಮಾಡಿ, ರೀ ಸಬ್ಮಿಟ್ ಮಾಡಿ. ನಿಮಗೆ ಏನೇ ಡೌಟ್ ಇದ್ದರೂ ಸಹ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಕಮೆಂಟನ್ನು ಮಾಡಿ ಸ್ನೇಹಿತರೆ. ಅದಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟ್ ವೀಡಿಯೋವನ್ನು ಮಾಡ್ತೀನಿ. ಕಂಟಿನ್ಯೂ ಆಗಿ ನಾವು ವಿಶ್ವಕರ್ಮ ಯೋಜನೆ ಮೇಲೆ ವೀಡಿಯೋಸನ್ನು ಮಾಡ್ತೀನಿ. ಅದೇ ರೀತಿಯಾಗಿ ಬೇರೆ ಬೇರೆ ಟೂಲ್ ಕಿಟ್ಟು, ಟೈಲರಿಂಗ್ ಆಗಿರ್ಬೋದು, ಬಡ್ಗಿ ಆಗಿರ್ಬೋದು, ನಂತರ ಬುಟ್ಟಿ ತಯಾರಿ ಮಾಡೋದಾಗಿರ್ಬೋದು, ಮೀನಿನ ಬಲೆ ತಯಾರು ಮಾಡೋದಾಗಿರ್ಬೋದು, ತುಂಬ ಜನರಿಗೆ ಟೂಲ್ ಕಿಟ್ ಬಂದಿದೆ. ಈ ಟೂಲ್ ಕಿಟ್ಟಲ್ಲಿ ಯಾವ ಯಾವ ವಸ್ತುಗಳಿದೆ ಅಂತಲೂ ಸಹ ನಾನು ವೀಡಿಯೋ ಮುಖಾಂತರ ತೋರಿಸ್ತಾ ಇರ್ತೀನಿ. ಹಾಗಾಗಿ ಕಂಟಿನ್ಯೂ ಆಗಿ ವೀಡಿಯೋವನ್ನು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಇರ್ತೀರಿ. ಸೊ ಈ ರೀತಿಯಾಗಿ ಮಾಡಿ ಸ್ನೇಹಿತರೆ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಿಸಿದಂತೆ ವೀಡಿಯೋವನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಸೊ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.